ಇವತ್ತೇನು ನಮ್ಮ ದರ್ಶನ್ ಗಜೇಂದ್ರ ಸರ್ ಇವತ್ತು ಭೇಟಿ ಮಾಡಿದ್ದೀವಿ. ಜಾತ್ರೆಯಲ್ಲಿ ತುಂಬಾ ಖುಷಿ ಪಡ್ತಕ್ಕಂಥ ಒಂದು ವಿಚಾರ ಏನು ಅಂದ್ರೆ, ಇವರು ಎಲ್ಲರ ಸರ್ವೇ ಸಾಮಾನ್ಯರಂತೆ, ಜನಸಾಮಾನ್ಯರಂತೆ ನಡ್ಕೊಳ್ತಕ್ಕಂಥ ರೀತಿ ತುಂಬಾ ಖುಷಿ ಆಗ್ತಾ ಇದೆ. ಈ ಜಾತ್ರೆ ವಿಶೇಷವಾಗಿ ನಮ್ಮ ದರ್ಶನ್ ಸರ್ ಏನ್ ಹೇಳ್ತಾರೋ ಗೊತ್ತಿಲ್ಲ, ಆದ್ರೆ ನಮಗೆ ಖುಷಿ ಕೊಡ್ತಕ್ಕಂಥ ವಿಚಾರ ಅಂದ್ರೆ ಒಂದು ಎಲ್ಲ ಜನಸಾಮಾನ್ಯರಿಗೂ ಸಿಗ್ತಕ್ಕಂಥ ರೀತಿ, ಅವರು ಜನರಲ್ಲಿ ತೋರಿಸ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ ಎಲ್ರಿಗೂ ಅಷ್ಟೇನೆ. ಈ ಜಾತ್ರೆನ ನಡ್ಸ್ಕೊಡ್ತಿರೋ ರೀತಿ ಆಗ್ಬೋದು, ನಮ್ಮ ಇದಾಗ್ಬೋದು. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ನಮ್ಮ ಏನ್
ಕ್ಷೇತ್ರದ MLA ಅಪ್ಪ ಬರ್ತಾರೆ, ಆಯ್ತಾರೆ, ತುಂಬ್ಕೊಯ್ತಾರೆ ಅಂತ ಹೇಳೋಣ.
ಓಕೆ ಹೇಮಂತ್ ಅಂತನ್ನೋರು ಅವರು,
ಇಲ್ಲ ಸಾಕು ಸಾಕು.
ಓಕೆ ಇವರು ಅಣ್ಣ, ಇದು ಅವರು ಹೇಮಂತ್ ಅವ್ರದ್ದು.
ಬರ್ತಾರೆ ಬರ್ತಾರೆ ಅಣ್ಣ, 2 ನಿಮಿಷ ಬರ್ತಾರೆ ಬರ್ತಾರೆ.
ಅದಕ್ಕೋಸ್ಕರ ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ, ನಮ್ಮವಯ್ಯ
ಯಾರಣ್ಣ ಇವು? ಅಣ್ಣ ಏನು ತಳಿ ಇವು?
ಅಣ್ಣ, ಮಲೆನಾಡು ಗಿಡ್ಡ ಅಂತ.
ಮಲ್ನಾಡು ಗಿಡ್ಡ.
ಹಾಂ
ಓಕೆ ಅಣ್ಣ, ಇದು ಮಲ್ನಾಡು ಗಿಡ್ಡ ತಳಿ.
ಅಣ್ಣ,
ಅಣ್ಣ, ಇದು ಒಂದೇ ಥರ ಕಾಣೋ ಥರ ಹುಳಿ ಜವಳಿ ನೀವು ಕರ ಹಾಕಿರೋ ತಂದ್ರ ಅಥವಾ ಕೂಟ ಮಾಡಿದ್ರ?
ಇಲ್ಲ ಅಣ್ಣ, 120 ಕೂಟ ಹಾಕಿರೋದು ಅಣ್ಣ. ಇದು ಮನೇಲಿ ಹುಟ್ಟಿರೋದು, ಇದು ತಂದಿರೋದು ಅಣ್ಣ.
ಮನೇಲಿ ಹುಟ್ಟಿರೋದು ತಂದಿರೋದು.
ಹಾಂ
ಅಂದರೆ ನಮ್ಮ ದೇಶೀಯ ತಳಿಯನ್ನು ನೀವು ಉಳಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀರ ಹಾಗಾದರೆ ನನ್ನ ಪರವಾಗಿ.
ಮಾಡಿದೀವಿ ಅಣ್ಣ. ಅಣ್ಣ ಅದಕ್ಕೋಸ್ಕರನೇ ಇದ್ರಲ್ಲಿ ಉಳುಮೆನೂ ಮಾಡ್ತಾ ಇದೀವಿ, ಗಾಡಿನೂ ಇದೆ.
ಅಣ್ಣ, ಈಗ ಪ್ರೆಸೆಂಟ್ ಉಳುಮೆ ಮಾಡ್ತಿದ್ದವ
ಪ್ರೆಸೆಂಟ್ ಆಗಿ ಉಳುಮೆನೂ ಮಾಡ್ತಿದೀವಿ, ಗಾಡಿನೂ ಇದೆ, ಎಲ್ಲನೂ ಇದೆ. ಇವಾಗ 2 ಎಕರೆ ಗದ್ದೆನೂ ನೆಟ್ಕೊಂಡಿದೀವಿ.
ಅಣ್ಣ, ಇದು ಹೆಂಗಣ್ಣ ಹಿಂಗಂದ್ರೆ ನೀವು?
ವಿಡಿಯೋನ ತೋರಿಸ್ತೀನಿ ಅಣ್ಣ, ಕಳಿಸ್ತೀನಿ
ಅಣ್ಣ, ಎಷ್ಟು ವರ್ಷದಿಂದ ನೀವು ಸಾಕ್ತಾ ಇರೋದು ದನಗಳನ್ನ?
ಅಣ್ಣ. ಇವಾಗ ತಂದೆ ಅಣ್ಣ, ಇವಾಗ ನಾವೀಗ ಒಂದು 10 ತಿಂಗಳಾಯ್ತು ಅಣ್ಣ.
10 ತಿಂಗಳು.
ಹಾಂ
ಇದು ಬಿಟ್ಟರೆ ನಮ್ಮ ದೇಶೀಯ ತಳಿಯಲ್ಲಿ ಬೇರೆ ಯಾವ ಜಾತಿ ದನ ಸಾಕ್ತಾ ಇದ್ದೀರಾ?
ಅಣ್ಣ, ಹಳ್ಳಿಕಾರು ಇವಾಗ ಸುಮಾರು ವರ್ಷದಿಂದ ಸಾಕ್ತಾ ಇದೀವಿ.
ಹಳ್ಳಿಕಾರು ಸುಮಾರು ವರ್ಷದಿಂದ ಸಾಕ್ತಾ ಇದ್ದೀರಾ.
ಈ ಥರ ಮಾಡೋದ ಅಂತ ಹೇಳಿ ಇದು ಮಾಡಿದೀವಿ.
ಅಂದರೆ ಹೊಸತನ ಟ್ರೈ ಮಾಡೋಕ್ಕೋಸ್ಕರ ಈಗ, ಯಾಕೆಂದರೆ ಎಲ್ಲರೂ ನಮ್ಮ ಹಳ್ಳಿಕಾರನೇ ಅವ್ರು ಸಾಕಬೇಕಾದ್ರೆ ಅವರ ತಳಿಗಳನ್ನು ನಾವು ಯಾಕೆ ಅಭಿವೃದ್ಧಿ ಮಾಡಬಾರ್ದು ಅಂತ
ಹಾಂ, ಟ್ರೈ ಮಾಡಬೇಕು ಅಂತ ಇದು ಮಾಡಿದೀವಿ. ನಾವು ಸಾಕ್ಬೋದು ಅಂತ ಹೇಳಿ, ಈ ಥರ ಉಳುಮೆನೂ ಮಾಡ್ಬೋದು ಅಂತ ಹೇಳಿ ಮಾಡ್ತೀವಿ
ನೀವು ತೋರಿಸ್ತಾ ಇದ್ದೀರಾ. ಅಣ್ಣ, ತಮ್ಮ ಹೆಸರು, ತಮ್ಮೂರು?
ಅಣ್ಣ. ನನ್ನ ಹೆಸರು ಹೇಮಚಂದ್ರ ಅಂತ, ನಮ್ಮೂರು ಕೇರ್ಪಡೆ ಕರ್ನಳ್ಳಿ ಅಂತ.
ಓಕೆ, ಕರುನಹಳ್ಳಿ. ಅಣ್ಣ, ಈಗ ಈ ಫೀಲ್ಡ್ಗೆ ಏನಕ್ಕೆ ಬಂದ್ರಿ ನೀವು?
ಈ ಫೀಲ್ಡ್ಗೆ ನಾವೇನಕ್ಕೆ ಬಂದೆ ಅಂದ್ರೆ, ಮಾಮೂಲಿ ನಮ್ಮ ತಾತನ ಕಾಲದಿಂದ ದನ ಸಾಕ್ತಿದ್ರು.
ಹಾಂ,
ನಾವು ಇದ್ರಲ್ಲಿ ಏನಾರು ಹೊಸ್ದಾಗಿ ಮಾಡೋದ ಅನ್ನೋಕ್ಕೋಸ್ಕರ ಮಾಡ್ತಾ ಇದೀವಿ ಅಣ್ಣ, ಮಾಡ್ತಾ ಇದೀವಿ
ಅದಕ್ಕೋಸ್ಕರ ಮಾಡ್ತಿದ್ದೆ. ಅಣ್ಣ, ಈ 120 ಕೂಟ ಹಾಕ್ಬೇಕು ಅಂತ ಬಂದಾಗ ಈ ಜಾತಿ ದನಗಳಿಗೆ ಸುಳಿ ಸುದ್ದ ಎಲ್ಲ ನೋಡಲ್ವಾ?
ಅಣ್ಣ. ನೋಡ್ತಾರೆ, ಆದ್ರೆ ಮೇನ್ಕಿಂತ ಅದರಿಂದ ಇದ್ರ ಏಜ್ಗೆ ಇದೇ ತರ ಸಿಗೋದು ಅಣ್ಣ ತುಂಬಾ ರೇರು, ಹುಡುಕ್ಬೇಕು ಅಣ್ಣ ಸುಮಾರು.
ಅದಕ್ಕೋಸ್ಕರ ನೀವು ಇದನ್ನು ಚೂಸ್ ಮಾಡ್ಕೊಂಡಿದ್ದೀರಾ.
ಇದು ಮಾಡಿದೀವಿ ಅಣ್ಣ.
ಓಕೆ ಅಣ್ಣ, ಇವಾಗ ಇದರಲ್ಲಿ ವ್ಯವಸಾಯ ಮಾಡ್ತಾಯಿದ್ರೆ ಎಲ್ಲ ಮಾಡ್ತಾಯಿದ್ದೀರಾ.
ಹ್ಞೂ ಅಣ್ಣ,
ನನಗೆ ಅನ್ನಿಸ್ದಂಗೆ ಇವಕ್ಕೂ ಕೂಡ ಮೆರವಣಿಗೆ ಏನೋ ಮಾಡಿರೋ ಥರ ಇದೆ, ಮಾಡಿದ್ದೀರಾ.
ಮಾಡಿದೀವಿ ಅಣ್ಣ, ಮಾಡಿದೀವಿ ಅಣ್ಣ.
ಅಂದರೆ ಹೊಸತನನ ತೋರಿಸ್ಬೇಕು ನೀವೀಗ.
ತೋರಿಸ್ಬೇಕು ಅಣ್ಣ. ಹೇಮಗಿರಿ ಜಾತ್ರೆಯಲ್ಲೂ ಮಾಡಿದ್ದು, ಅಲ್ಲೂ ಫಸ್ಟ್ ಪ್ಲೇಸ್ ಆಗಿದೆ, ಇಲ್ಲೂ ಪ್ರೈಸ್ ಬರ್ದಿದೀವಿ.
ಓಕೆ, ಹಾಂ, ಇವಕ್ಕೂ ಏನಾರು ಕೊಟ್ಟಿದ್ದಾರಾ ಇಲ್ಲಿ ಕಮಿಟಿ?
ಹ್ಞೂ ಅಣ್ಣ, ಅಲ್ಲೇ ಕಮಿಟಿ.
ಬರ್ಸಿದೀವಿ, ನೇಮ್ ಬರ್ಸಿದೀವಿ.
ಬರ್ಸಿದ್ದೀರಾ, ಒಟ್ಟಿನಲ್ಲಿ ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಹಾಂ ಇದೆ
ಓಕೆ ಅಣ್ಣ, ಈಗ ಇದರ ಜಾತ್ರೆಯಲ್ಲಿ, ಈ ಬೇಬಿ ಬೆಟ್ಟದ ಜಾತ್ರೆಯಲ್ಲಿ ಎಷ್ಟು ವರ್ಷದ ಇತಿಹಾಸ ಇರ್ಬೋದು ಹಾಗಾದರೆ?
ಅಣ್ಣ. ಇದು ಸುಮಾರು ವರ್ಷದಿಂದ ಕಟ್ತಿದ್ದಾರೆ, ಒಂದು 70-80 ವರ್ಷದ ಹಿಂದೆಯಿಂದನೂ ಕಟ್ತಿದ್ದಾರೆ ಅಣ್ಣ.
ಹಾಂ, ಓಕೆ.
ಹಾಂ,
ಇವಾಗ ಅವಾಗಿಂದ ಕಟ್ಕೊಂಬರ್ತಿದ್ದಾರೆ, ಇವಾಗ ನೀವು ಮುಂದುವರಿಸ್ತಾ ಇದ್ದೀರಾ.
ಮುಂದುವರಿಸ್ತಾ ಇದೀವಿ
ಇದನ್ನು ಮೆರವಣಿಗೆ ಮಾಡಿ ಈ ಥರ ಹಳ್ಳಿಕಾರ್ ಜೊತೆಯಲ್ಲಿ ಅದನ್ನು ಒಂದು ಕಾಂಪಿಟೇಷನ್ ಯುಗಕ್ಕೆ ತರಬೇಕು ಅಂತ ನಿಮ್ಗೆ ಅನಿಸಿದೆಯಲ್ವಾ?
ಅಣ್ಣ.
ಬೇರೆ ಯಾರಾದರೂ ಇದಕ್ಕೆ ಅಪೋಸು ಮನೆಯಲ್ಲಿ ಬೇಡ ಸುಮ್ಮನಿರೋ ಏನಕ್ಕಿದೆಲ್ಲ ಅಂತಂದು
ಅಣ್ಣ, ಇದು ಫಸ್ಟ್ ಕಟ್ಬೇಕಾದ್ರೆ ಮನೇಲಿ ಎಲ್ಲ ಅಪೋಸ್ ಮಾಡಿದ್ರು, ಏನ್ ಮಾಡಕ್ ತರ್ತಾ ಇದೀಯಾ, ಇಷ್ಟೊಂದು ಹುಡುಕ್ತಾ ಇದೀರಲ್ಲ ಅಂತ.
ಹಾಂ
ಇಲ್ಲ, ನಾವು ಮಾಡ್ಲೇಬೇಕು ಅಂತ ಗೋಸ್ಕರ ಹುಡುಕಿ ನಾವೇ ಜೊತೆಗೆ ಹಾಕಿ ಇದ್ರಲ್ಲೂ ಏನಾರು ಮಾಡ್ಬೋದು, ಬರೀ ಹಳ್ಳಿ ಕಾರೆಲ್ಲ ಉತ್ಕೊಂಡಿರೋದು ಈ ಥರ ಇದ್ರಲ್ಲೂ ಏನಾರು ಮಾಡ್ಬೋದು ಅಂತ ಹುಡುಕಿ ತಂದು ನಾವು ವ್ಯವಸಾಯ ಮಾಡ್ತಿದೀವಿ.
ಅನ್ನೋದನ್ನು
ಇದ್ರಲ್ಲೇ ಅಣ್ಣ ಎಲ್ಲ ವ್ಯವಸಾಯ ಮಾಡಿರೋದು ಇವಾಗ.
ವ್ಯವಸಾಯ ಮಾಡ್ತಾಯಿದ್ದೀರಾ. ಈ ವರ್ಷ ವ್ಯವಸಾಯ ಮಾಡಿದ್ದೀರಾ.
ಹಾಂ, ಈ ವರ್ಷ ಪೂರ್ತಿ ಎಲ್ಲ ಇದ್ರಲ್ಲೇ ಮಾಡಿರೋದು
ಅಣ್ಣ, ನಿಮ್ಗೆ ಏನು ಬೆಲೆ ಅದು ಇವು ಕೂಟ ಹಾಕ್ಬೇಕಾದ್ರೆ?
ಅಣ್ಣ. ಕೂಟ ಏನಿಲ್ಲ ಅಣ್ಣ, ಇದು ಬಾಡಿಗೆನೆ 60,000 ಬಿದ್ದೈತೆ ನಮಗೆ. ಫ್ರೀ ದನ ಇದು, ಫ್ರೆಂಡ್ ಹತ್ರ.
ಹಾಂ,
ಬಾಡಿಗೆನೆ ಎಷ್ಟಾಗೈತೆ, ನಮ್ಮ ಖರ್ಚು ಎಲ್ಲ ಸೇರಿ ಒಂದು 60,000 ಬಿದ್ದೈತೆ ಅಣ್ಣ ಇದು ತರಕ್ಕೆ ಅಣ್ಣ.
ಅದಕ್ಕೆ ಎಲ್ಲಿಂದ ತೊಗೊಂಬಂದ್ರಿ?
1 ಅವರ ಸಿರ್ಸಿ 1 ಅವರ
ಓಹೋ ಅಪ್ಪ, ಹೊನ್ನಾವರದಿಂದ ಇಲ್ಲಿ ಗಂಟೆ ಹಾಕೊಂಬಂದಿದ್ದೀರಾ. ಈಗೇನು ಹೇಳ್ತಾ ಇದ್ದೀರಾ ಬೆಲೆ ನೀವು?
ಅಣ್ಣ. ಬೆಲೆ ಇಲ್ಲ, ಮಾರಾಟಕ್ಕಿಲ್ಲ ಇವು, ಶೋಕಿಗೆ ಇರೋ ಗಂಟ ಮನೇಲಿ ಇರ್ತವೆ, ಶೋಕಿಗೋಸ್ಕರ.
ಮಾರಾಟಕ್ಕಿಲ್ಲ ಅಲ್ಲ, ಒಟ್ಟಿನಲ್ಲಿ 10 ದನಿಗೆ ಹುಲ್ಲು ಹಾಕೋ ಜಾಗದಲ್ಲಿ ಒಂದು ಜೊತೆಗೆ ಹಾಕಿದ್ರು ಮುತ್ತನಂಗೆ ಒಂದು ಚಿಕ್ಕದಾಗಿ ಮಗು ಥರ ಓಡಾಡ್ಕೊಂಡಿರ್ಲಿ ಅನ್ನೋ ಥರ ಒಂದು ನಿಮ್ಮ ಫೀಲು.
ಹ್ಞೂ ಅಣ್ಣ.
ಓಕೆ ಅಣ್ಣ, ಇವಾಗ ಇಷ್ಟೊಂದು ಜನ ಓಡಾಡ್ತಿದ್ದಾರೆ ಬೆಳಗ್ಗೆಯಿಂದ. ಅಣ್ಣ, ಇದು ಯಾವ ಜಾತಿ ದನ, ಇದು ಏನು ಅಂತ ಕೇಳಿರೋವಂಥವ್ರು ಎಷ್ಟು ಜನ ಇರ್ಬೋದು ನಿಮ್ಮನ್ನು?
ಅದು ಕಮ್ಮಿ ಅಂದ್ರು ಒಂದು 500-600 ಜನ ಮೇಲೆ ಕೇಳೋರು ಅಣ್ಣ. ಸುಮಾರು ಜನ ಬಂದು ಫೋಟೋ ತಗೊಂಡು ಹೋಗೋರೆ ಅಣ್ಣ, ಕೇಳೋರು.
ಓಕೆ, ಅಂದರೆ ಅಣ್ಣ ನಿಮಗೆ ಒಂದು ಖುಷಿ ಅನ್ನೋದು ತುಂಬ ಆಗಿದೆ ಇವತ್ತು ಅನ್ಸುತ್ತೆ.
ಅದು ತುಂಬ ಇದೆ ಅಣ್ಣ, ಖುಷಿ, ತುಂಬ ಖುಷಿಯಾಗಿದೆ,
ಇವತ್ತು ತುಂಬ ಖುಷಿಯಾಗಿದೆ. ಅಂದರೆ ಪ್ರಪಂಚದಲ್ಲಿ ಏನೇನೋ ಸಂಪಾದನೆ ಮಾಡಿ ಖುಷಿ ಪಡೋದಕ್ಕೂ ಇದರಲ್ಲಿ ಬರ್ತಕ್ಕಂಥ ಖುಷಿಗೂ ಒಂಥರ ಡಿಫ್ರೆಂಟ್ ಇದೆ ಅಂತ ಅನಿಸಿದೆ, ತುಂಬ ವ್ಯತ್ಯಾಸ ಇದೆ.
ತುಂಬ ವ್ಯತ್ಯಾಸ ಇದೆ ಅಣ್ಣ.
ಆಗ ಒಂದು ವೇಳೆ ಯಾರಾದರೂ ಪ್ರೇಕ್ಷಕರು ಇದನ್ನು ಕೊಡಿ ಅಂತ ಕೇಳಿದ್ರೆ ನಮ್ಮ ಯೂಟ್ಯೂಬ್ ಮುಖ ಏನು ಮಾಡ್ತೀರಾ?
ಸುಮಾರು ಜನ ಇದ್ದಾರೆ ಅಣ್ಣ ಕೇಳಕ್ಕೆ, ಕೊಡಲ್ಲ ಅಣ್ಣ, ಹೇಳಿದೀವಲ್ಲ ಬೆಲೆನೇ ಇಲ್ಲ ಅಣ್ಣ, ಕೊಡಲ್ಲ.
ಬೆಲೆನೇ ಇಲ್ಲ. ಓಕೆ, ಹಾಗೆ ನಿಮ್ಮ ಮೊಬೈಲ್ ನಂಬರು?
8861 6574 65 7482.
8861 65 7482.
ಹಾಂ,
ನೋಡಿ ಸ್ನೇಹಿತರೆ, ಇದು ಮಾರಾಟಕ್ಕಿಲ್ಲ. ಆಗ ಒಂದು ವೇಳೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಥರ ಸಿಕ್ಕಿದ್ರೆ ಅವ್ರು ಕೊಡಿಸ್ತಾರೆ. ಒಂದು ತುಂಬ ಖುಷಿ ಆಗ್ತಾಯಿದೆ. ಯಾಕೆ ಅಂತಂದರೆ ಈ ನಮ್ಮ ದೇಶೀಯ ತಳಿ ಅಂತ ಬಂದಾಗ ಎಲ್ಲ ಬ್ರೀಡು ಕೂಡ ನಮಗೆ ಬೇಕಾದದ್ದೇನೆ. ಆ ಥರದಲ್ಲಿ ಇದೊಂದು ಜೊತೆ ತುಂಬ ಮುದ್ದಾಗಿ ಕಾಣಿಸ್ತಿದೆ, ಒಂದು ಖುಷಿ ಆಗ್ತಿದೆ ನಮಗೂ. ಈ ಎಲ್ಲ ಜಾತ್ರೆಗಳಲ್ಲೂ ನಾವು ಪ್ರತಿಯೊಂದನ್ನು ನಾವು ಮಾಡ್ತಾ ಬಂದಾಗ ವೀಡಿಯೋಗಳನ್ನ ನಾನು ಎಲ್ಲ ಕಡೆ ಕೇಳ್ತೀನಿ ದೇಶೀಯ ತಳಿನ ಉಳಿಸಿ ಅಂತ. ಬಟ್ ಈಗ ನೋಡಿದ ತಕ್ಷಣ ಸುಮಾರು ಇಲ್ಲಿ ಬಂದಿರತಕ್ಕಂಥದ್ರಲ್ಲಿ ತುಂಬಾ ತಳಿಗಳು ಕೂಡ ಈ ಸತಿ ಬೇಬಿ ಬೆಟ್ಟದಲ್ಲಿ ಬಂದಿವೆ, ಪಾಲ್ಗೊಂಡವೆ. ತುಂಬ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೋದು ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ.
ಸ್ವಿಚ್ ಅಲ್ಲ, ಪ್ಲಗ್ ಹಾಕ್ಬೇಕು ಅವೆರಡು ಸ್ವಿಚ್ ಐತಲ್ಲ ಬಿಡು, ಹಾಕಿ.
ಅಣ್ಣ thank you ಅಣ್ಣ.
Thank you ಅಣ್ಣ. ಎತ್ತಿನ ಗಾಡಿಗೆ ಹೇಳಿದ್ಯಾ? ಯಾರಿಗೆ ಹೇಳಿದ್ದಿ?
ಹಿಂದೆ ತಗೊಂಡು ಮಾಡು. ಫುಲ್ ಮಾಡು. ಓಲಿ ಓಲಿ ಹಿಂದೆ ಓಲಿ. ಇಲ್ಲಿಂದ ಆರಂಭ ಮಾಡಿ.
ಅದು ಮೇಯ್ನು. ನೋಡಿ ಸ್ವಾಮಿ, ಹೊಟ್ಟೆ ತುಂಬಿರೋರು ನೋಡಿ ಹೆಂಗ್ ಕೂತಿದ್ದಾರೆ.
ಏ, ಊಟಕ್ಕೆ ಬರ್ರಿ ಅಂದ್ಬಿಟ್ಟು ನಾನು ಫೋನ್ ಹಾಕಿದ್ದು ನಿಮಗೆ.
ಇಲ್ಲ, ಊಟ ಇವಾಗ ಮಾಡ್ಕೊಂಡು ಹೋದ್ರಾಯ್ತು.
ಸರಿ ಬರ್ರಿ, ಊಟ ಮಾಡಿ ಫಸ್ಟ್, ಆಮೇಲೆ ಇದು.
ನೋಡಿ ನಮ್ಮ ಸ್ನೇಹಿತರು ಇವರು ದೇವರಾಜಣ್ಣ ಅಂತ. ನಮಗೆ ಒಂಥರ ಹೆಂಗೆ ಅಂದರೆ ಬೇಬಿ ಬೆಟ್ಟದಲ್ಲಿ ಇವರು ಅಧ್ಯಕ್ಷರಿದ್ದಂಗೆ ನಮಗೆ.
ಅಯ್ಯೋ,
ಯಾವತ್ತೇ ಆದ್ರೂ ಯಾವುದೇ ವಿಚಾರಕ್ಕಾದ್ರೂ ಒಂದು ಫೋನ್ ಮಾಡಿದ್ರೆ ಸ್ಪಂದಿಸ್ತಕ್ಕಂಥ ಒಬ್ಬ ಪ್ರಜೆ ಅಂದರೆ ನಮಗೆ ನಮ್ಮ ದೇವರಾಜಣ್ಣ ಅವರು. ನಮ್ಮ ಶೆಟ್ಟಳ್ಳಿ ದೇವರಾಜಣ್ಣ ಅವರು ಇವಾಗ ತೀರೋಗಿದ್ದಾರೆ. ಅವ್ರು ಇಲ್ಲದೇ ಇರೋ ಕೊರಗನ್ನ ನಮಗೆ ಇವತ್ತು ನೀಗಿಸ್ತಾ ಇರೋದು ಯಾರು ಅಂದರೆ ನಮ್ಮ ಈ ದೇವರಾಜಣ್ಣ ಅವರು. ನಮಗೆ ತುಂಬ ಖುಷಿ ಆಗ್ತಿದೆ.
ಊರ್ಗ್ ಹೊರ್ಟ್ಬಿಟ್ಟವ್ರೆ, ಅರ್ಧ ಕೊಟ್ಟೋಗವ್ರೆ.
ಹಾಂ,
ಇಲ್ಲಿ ಇಳ್ಸಕ್ಕಾಗಲ್ಲ, ಜನ ಜಾಸ್ತಿ ಆಗ್ಬಿಟ್ರು, ಕೆಳಗೆ ಕೊಟ್ಕೊಂಡು ಹೋಗ್ಬಿಟ್ರು. 2 ಗಂಟೆ ಮೇಲೆ ಬರ್ತೀನಿ ಅಂತ.
ಒಂದೇ ಒಂದು ಸೆಕೆಂಡ್ ಬನ್ನಿ. ದೇವ್ರದಂತೆ. ಹಾಂ,
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ಕೊಡ್ತಾ ಇಲ್ಲ.
ಫಸ್ಟ್ ಪ್ರೈಸ್ ಪಿನ್ನ ಎಲ್ಲ ತಗೊಂಡ್ರು. ಸಂತಸ ಹಾಕಿ 5 ವರ್ಷದಲ್ಲಿ.
ಹ್ಞೂ, ಏನಂದ್ರಣ್ಣ, ಎಲ್ಲ ಕಡೆನೂ ಇಟ್ಟು ಇಲ್ಲ ಅಣ್ಣ, ಸದ್ಯಕ್ಕೆ ಯಾವುದು ಇಲ್ಲ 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 ಅಣ್ಣ.
ಸರ್, ಸ್ವೀಟ್ ಏನಾದ್ರು ತಿಂತೀರಾ ಸರ್? ಊಟ ಮಾಡಿಲ್ಲ ನೀವು ಮಠಕ್ಕೆ ಹೋಗಿ.
ಇನ್ನೊಂದು ವಿಚಾರ ಗೊತ್ತಾ, ನಾನು ಇನ್ನೊಂದು ನಾಷ್ಟನೇ ಮಾಡಿಲ್ಲ.
ಮತ್ತೆ
ಈ ಕ್ರೇಜು ನಮ್ದು ಈ ಕ್ರೇಜ್ ಹೆಂಗಿದೆ ಅಂದರೆ, ನಾವು ಒಂದು ಸರಿ ನನ್ನ ಎತ್ತುಗಳಿಗೆ ಅಂತ ಬಂದರೆ ಅಲ್ಲಿಗೆ ಮುಗೀತು, ನಾಷ್ಟ ಊಟ ಎಲ್ಲ ಮರೆತು ಬಿಡ್ತೀವಿ ನಾವು.
ನಮ್ ಸ್ವಾಮೀಜಿದೊಂದು ವಿಡಿಯೋ ಮಾಡಿ.
ಇಲ್ಲ, ಮಾಡಿಕೊಡ್ತೀನಿ, ಯಾಕೆಂದರೆ ಇನ್ನೂ ಒಂದಿನ ನಾನು ಇರಬೇಕು, ಇಲ್ಲ ಮಾಡಬೇಕು.
ನಿಮ್ ಸ್ವಾಮೀಜಿದ ಪಾಪ ಅವ್ರೊಂದ್ ಸ್ವಲ್ಪ ಬೆಳಿಬೇಕು.
ಕಮಿಟಿಯ ದಿನ ನಾನು ಬೆಳಗ್ಗೆನೇ ಬಂದು ಅಥವಾ ನೈಟೇ ಬಂದು ಇಲ್ಲಿ ಆಲ್ಟಾಗಿ ನಾನು 101% ನಾನು ಮಾಡ್ತೀನಿ. ಇಲ್ಲೆಲ್ಲೋ ಇಲ್ಲೇ ಕಟ್ಟಾಕಿದ್ದೀನಿ ಅನ್ಸುತ್ತೆ.
ಅವೇ ಹೇಳಿದ್ದು ಪಾಪ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಎರಡಲ್ಲಲ್ಲಿ ನಿಂತವೆ. ಎರಡಲ್ಲಲ್ಲಿ ಇವತ್ತು ಈ ಎತ್ತರ ಈ ಗಾತ್ರ ಎತ್ತುಗಳು ಸಾಕೋದು ತುಂಬಾ ಕಷ್ಟ. ಯಾಕೆಂದರೆ ನಮ್ಮವು ಕೂಡ ಎರಡಲ್ಲವೇ, ಅವಕ್ಕೆ ಕಂಪೇರ್ ಮಾಡಿದ್ರೆ ಇವು ಡಬಲ್ ಅವೆ. ಹಾಗಾಗಿ ನೋಡ್ತಾ ಇರ್ಬೋದು, ಇವೊಂದು ಜೊತೆ ಹಾಲಲ್ಲಿನ ಕರುಗಳು, ಇವು ಇನ್ನೂ ಫುಲ್ ಮಾಡಿಲ್ಲ, ಸಣ್ಣ ಮೊಳಕೆ ಕರುಗಳು. ಯಾವ ಒಂದು ಸ್ಪೀಡಲ್ಲಿದೆ ಸಣ್ಣ ರೋಮದಲ್ಲಿ ಅಂತ ನೋಡ್ತಾ ಇರ್ಬೋದು. ನೋಡಿ, ಹಾಗೇನೆ ಸೊಂಟ ಆಗ್ಬೋದು, ಪ್ರತಿಯೊಂದೂ ಅಷ್ಟೇನೆ ಈಡು ಜೋಡು ಅನ್ನೋ ಥರನೇ ಇದು ಮಾಡಿದ್ದಾರೆ. ತುಂಬ ಒಂದು ಖುಷಿ ಆಗ್ತಿದೆ. ಒಂದು ಜೊತೆ ಎತ್ತುಗಳನ್ನು ನಾವು ಒಂದು ವೀಡಿಯೋ ಮಾಡ್ತೀವಿ ಅಂತಂತಂದರೆ ಕೆಲವ್ರು ಹೇಳ್ತಾರೆ, ಹಣ ಕರೆಕ್ಟಾಗಿರೋ ರೈತರಿಗೆ ನೀವು ಬರೋದಿಲ್ಲ, ಎಲ್ಲ ಕಡೆ ಬರೀ ದೊಡ್ಡ ಚಪ್ರದಲ್ಲೇ ಹೋಗಿ ವೀಡಿಯೋ ಮಾಡ್ತೀನಿ ಅಂತ ಕೆಲವ್ರು ಹೇಳ್ತಾರೆ. ನಮಗೆ ಅನಿಸಿದ್ದು ಒಂದು ದೊಡ್ಡ ಚಪ್ರದಲ್ಲಿ ವೀಡಿಯೋ ಮಾಡ್ತೀವಿ ಅನ್ನೋದಕ್ಕಿಂತ ನಿಜವಾದ ರೈತರನ್ನ ನಾವು ವೀಡಿಯೋ ಮಾಡ್ತಾಯಿದ್ದೀವಿ. ಯಾರೋ ಸುಮ್ಮನೆ ಶೋಕಿಗೋಸ್ಕರ ತಂದು ಮಾಡ್ತಿರೋ ಅಂಥವ್ರನ್ನ ನಾನೇನು ವೀಡಿಯೋ ಮಾಡಲ್ಲ, ಆದಷ್ಟು ರೈತರನ್ನ. ಬನ್ನಿ, ಅದೇ ಥರ ಇಲ್ಲೂ ಒಬ್ಬರು ರೈತರಿದ್ದಾರೆ. ಈ ಅರೇಂಜ್ಮೆಂಟ್ ನೋಡಿದ್ರೆ ಇವರು ಸಾಹುಕಾರರು ಅನ್ನೋ ಥರ ಇದೆ, ಆದರೆ ಪಕ್ಕಾ ಮೂಲ ರೈತರು. ಇವ್ರನ್ನ ಭೇಟಿ ಮಾಡೋಣ ಬನ್ನಿ. ಅಣ್ಣ, ಮೊದಲಿಗೆ ನಮಸ್ಕಾರ.
ನಮಸ್ಕಾರ.
ಅಣ್ಣ, ತಮ್ಮ ಹೆಸರು, ತಮ್ಮ ಊರು, ಡೀಟೇಲ್ಸು, ಓರಿ ಯಾರವು ಅಂತ ನನಗೊಂಚೂರು ತಿಳಿಸ್ಕೊಡ್ಬೇಕು. ಅದು ನಿಮ್ದ, ನಿಮ್ಮ ಸ್ನೇಹಿತರದ, ಯಾರು ಏನು, ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಬೇಕಣ್ಣ.
ನಮ್ಮ ರಿಲೇಷನ್ ಅವರು ಸ್ಯಾತ್ನಳ್ಳಿ ಅವರು, ಚೆಲುವೇಗೌಡ್ರ ಮಗ ಚೆಲುವರಾಜ್ ಅಂತ.
ಓಕೆ ಓಕೆ,
ಅವರು ಮಾಮೂಲಿ ಪರಂಪರೆವಾಗಿ ಬೇಬಿ ಬೆಟ್ಟದಲ್ಲಿ ದನಗಳ ಬೆಟ್ಟಕ್ಕೆ ಇದು ಮಾಡ್ತಾ ಇರ್ತಾರೆ.
ಜಾತ್ರೆ ಮಾಡ್ತಾಯಿದ್ದಾರೆ. ಅಣ್ಣ, ಇವರು ಬರೀ ಜಾತ್ರೆಗಳಿಗೋಸ್ಕರ ಎತ್ತುಗಳನ್ನು ತೊಗೊಂಬಂದು ಮಾಡೋರಾ ಅಥವಾ ಬೇರೆನಾ?
ಕೆಲಸನೂ ಮಾಡ್ತಾರೆ.
ಓಕೆ,
ಮಾಮೂಲಿ ಬೆಟ್ಟದಲ್ಲಿ ದನ ಕಟ್ಟಬೇಕು ಅಂತ ಅವ್ರಿಗೆ ಆಸೆಯಿಂದ ಅವ್ರು ಇದು ಮಾಡ್ತಾವ್ರೆ. ಅವರು
ಆಸೆಯಿಂದ. ಅಂದರೆ ಇವರು ನಿಮ್ಮ ಲೆಕ್ಕಾಚಾರ ಅಲ್ಲಿಗೆ ಮೂಲತಃ ರೈತರು.
ರೈತರು, ಆಲೆ ಮನೆ ಐತೆ ಅವ್ರಿಗೆ.
ಓಕೆ. ಅಲ್ಲಣ್ಣ, ಇವಾಗ ಈ ಥರ ಹಾಕ್ಸಿರೋ ಪೆಂಡಾಲು ಇದು ಎಲ್ಲ ನೋಡಿದ್ರೆ ಈಗ ಯಾರಣ್ಣ ರೈತರು ಅಂತಾರೆ, ಯಾರು ಅನ್ಕೊಳ್ಳೋರು ಏನು ಅಂದರೆ ಏನೋ ಶೋಕಿಗೋಸ್ಕರ ತಂದಿದ್ದಾರೆ, ಹಾಕ್ದಿರೋ ಶೋಕಿ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಥರ ಇದೆ.
ಇಲ್ಲ ಇಲ್ಲ ಇಲ್ಲ,
ಅಲ್ಲ ಅಲ್ಲ, ಇವರಲ್ಲಿ ಅನ್ನ ಉಣ್ತೀವಿ,
ಇದ್ರಲ್ಲಿ ಉಳುಮೆ ಎಲ್ಲಾನು ಮಾಡ್ತಾರೆ.
ಓಕೆ.
ಮತ್ತೆ ಅವರು ಕ್ರಷರ್ ಐತೆ ಅವ್ರದ್ದು ಸ್ವಂತ, ಅವ್ರ ಕ್ರಷರಲ್ಲಿ ಕೆಲಸನೂ ಮಾಡ್ತಾರೆ ದನಗಳಲ್ಲಿ.
ಅಲ್ಲಿ ಕೆಲಸನೂ ಮಾಡ್ತಾರೆ, ಎಲ್ಲ ಕೆಲಸನೂ ಮಾಡಿಕೊಂಡು ರೈತಾಪಿ ಜೀವನದಲ್ಲಿ ಈ ಥರ ಎತ್ತುಗಳು ಸಾಕಿದ್ದಾರೆ.
ಸಾಕ್ತಾರೆ ಅವರು.
ವರ್ಷಕ್ಕೊಂದ್ಸಲಿ ಇದು
ಅವರು ಪರಂಪರೆವಾಗಿ ಬೇಬಿ ಬೆಟ್ಟದಲ್ಲಿ ಅವ್ರ ತಂದೆ ಇದ್ದ ಬೇಬಿ ಬೆಟ್ಟದಲ್ಲಿ ಜಾತ್ರೆಗೆ ಇದು ಮಾಡ್ತಾರೆ ದನ.
ಪ್ರತಿ ಅಂದರೆ ಎಲ್ಲ ಜಾತ್ರೆಗಳಿಗೆ ಹೋಗ್ತಾರೆ, ಇದೊಂದೇ ಜಾತ್ರೆ ಮಾತ್ರ?
ಅವ್ರು ಬೇಬಿ ಬೆಟ್ಟ ಒಂದೇ ನಾವು ಇದು ಮಾಡಿರೋದು, ಎಲ್ಲೂ ಹೊರಗಡೆ ಏನು ಜಾಸ್ತಿ ಹೋಗಲ್ಲ, ಬೇಬಿ ಬೆಟ್ಟನೇ.
ಓಕೆ ಅಣ್ಣ, ಏನೇನು ವ್ಯವಸಾಯ ಮಾಡ್ತಾರೆ ಇವರು?
ಅವ್ರು ಕಬ್ಬು ಬೆಳೀತಾರೆ, ತೆಂಗೈತೆ, ಅಡಿಕೆ ಐತೆ, ಎಲ್ಲ ತೋಟದಲ್ಲಿ ಕೆಲಸ ಎಲ್ಲ ಮಾಡ್ತಾರೆ ದನ.
ಓಕೆ. ತೋಟದಲ್ಲಿ ಎಲ್ಲ ಕೆಲಸನೂ ಮಾಡ್ತಾರೆ.
ಮಾಡ್ತಾರೆ.
ಅಲ್ಲ, ಈ ಎತ್ತುಗಳು ಸಾಕಿದೀವಿ, ದುಡ್ಡಿದೆ, ಆಳುಗಳು ಪಾಳುಗಳು ಅಂತೇನಿಲ್ಲ?
ಏನಿಲ್ಲ ಏನಿಲ್ಲ, ಅವರೇ ಇದ್ರು, ಈಗ ಊರಿಗೆ ಹೋಗವ್ರೆ ಅಷ್ಟೇ.
ಓಕೆ ಅಣ್ಣ, ಈಗ ಇಷ್ಟು ವರ್ಷದಿಂದ ಅವರು ಜಾತ್ರೆ ಮಾಡ್ತಿದ್ದಾರೆ, ಇದೊಂದೇ ಜಾತ್ರೆಗೆ ಅವರು ಪಾರ್ಟಿಸಿಪೇಟ್ ಮಾಡೋದು ಅಂದರೆ ಏನು ಕಮಿಟಿಗೆ ಏನಾರ ಬಿಡ್ತಾರಾ?
ಏನಿಲ್ಲ, ಮಾಮೂಲಿ ಕಟ್ಟಿದ್ದಾರೆ, ಏನೋ ಇದಾದ್ರೂ ಆಗ್ಬೋದಾ.
ಕಮಿಟಿಗೆ ಬಿಟ್ಟರೆ ಏನಾರ ಆದರೂ ಆಗ್ಬೋದು, ಇಲ್ಲ ಅಂದ್ರೆ ಏನಿಲ್ಲ. ಏನು ಬೇಕೇ ಬೇಕು ಅಥವಾ ರಾಜಕೀಯ ಮಾಡೋಣ ಅನ್ನೋ ಥರ ಏನಿಲ್ಲ?
ರಾಜಕೀಯ ಇದೆ ಅವರ ಇದ್ರಲ್ಲೇ ಇಲ್ಲ ಅದು.
ಆ ಥರ ಇಲ್ಲ ಅಂದರೆ ರಾಜಕೀಯ ಮಾಡಿ ಪ್ರೈಸ್ ತಗೊಳ್ಳೋಣ ಆ ಥರ ಎಲ್ಲ ಇಲ್ಲ.
ಆ ಸೆಂಟಿಮೆಂಟು ಅವೇನು ತಗೊಂಡು ಅವ್ರು ಇದನ್ನೇ ಮಾಡಿಲ್ಲ. ಅವರು ಏನೋ ವರ್ಷಕ್ಕೊಂದ್ಸತಿ ಈ ಜಾಗದಲ್ಲಿ ಕಟ್ತಾರೆ, ಈ ಜಾಗದಲ್ಲಿ ಜಾತ್ರೆ ಮಾಡ್ಕೊ ಹೋಯ್ತವ್ರೆ.
ಇದೇ ಜಾಗ
ಆಚೆಯಲ್ಲಿ ರಾಜಕೀಯ ಮಾಡ್ಕೊತಕ್ಕಂತಿದ್ರು.
ಹಾಂ,
ಈ 2 ವರ್ಷದಿಂದ ರಾಜಕೀಯ ಯಾವುದು
ಯಾವುದು ರಾಜಕೀಯನೂ ಇಲ್ಲ, ಏನಿಲ್ಲ,
ರಾಜಕೀಯ ಇಲ್ಲ. ಓಕೆ ಅಣ್ಣ, ಇವಾಗ ಅವರು ಅಷ್ಟೆಲ್ಲ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಇದನ್ನೆಲ್ಲ ಎತ್ಕೊಳ್ಳೋ ಅವ್ರು ಕೂಟ ಹಾಕಿರೋ ತರ್ತಾರ ಅಥವಾ ಅವ್ರು 120 ಅದೇ ಇವ್ರ ಥರ ರೈತರ ಮನೇಲೆ ಹೋಗ್ತಿರ್ತಾರ?
ರೈತರ ಮನೇಲೆ ಹೋಗ್ತಾರದು ಅವರು.
ಇವ್ರು ರೈತರ ಮನೇಲೆ ತಂದು ಇವರೇ ಕೂಟ ಮಾಡ್ತಾರೆ.
ಊಟ ಮಾಡ್ತಾರೆ.
ಓಕೆ, ನಿಜಕ್ಕೂ ಗ್ರೇಟ್ ಅಣ್ಣ. ಯಾಕೆಂದರೆ ನೋಡ್ತಾ ಇರ್ಬೋದು ಸ್ನೇಹಿತರ, ಎಷ್ಟೋ ಜನಕ್ಕೆ ಕೆಲವ್ರು ಏನಂತಾರೆ ಅಂದರೆ, ಅಣ್ಣ ನಾವು ಕೂಟ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಯಾರೋ ಒಬ್ಬರು ತಂದಿರ್ತಾರೆ, ಒಂದು 5,000 ಜಾಸ್ತಿ ಕೊಟ್ಟು ನಾವು ತರ್ಬೋದು ಅಂತ ಹೇಳ್ತಾರೆ. ಬಟ್ ನನಗನ್ಸಿದ್ದೇನು ಅಂದರೆ, ಆ ವ್ಯಕ್ತಿನೇ ಒಂದ್ಸತಿ ಭೇಟಿ ಮಾಡಬೇಕಾಗಿತ್ತು ಅಂತ ತುಂಬ ಖುಷಿ ಆಗ್ತಿತ್ತು.
ನಾಳೆ ಬರ್ತಾರೆ ಸರ್ ಅವರು.
ಯಾಕೆಂದರೆ ಒಬ್ಬರು ರೈತರಾಗಿ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತಂದರೆ ಇಷ್ಟು ದೊಡ್ಡ ಮಟ್ಟಕ್ಕೆ ತುಂಬ ಖುಷಿ ಪಡಬೇಕಾದ ವಿಚಾರ. ಅಣ್ಣ, ಇದೊಂದೇ ಜೊತೆನಾ ಅಥವಾ ಇನ್ನೂ ಬೇರೆ ಯಾವ ಥರ ಇದೆಯಣ್ಣ?
ಇಲ್ಲ ಇಲ್ಲ, ಎರಡು ಜೊತೆನೇ.
ಎರಡು ಜೊತೆ. ಈಗ ಅವು ಏನೆಲ್ಲ ಆಗೋಣ, ಹಂಗೆ ಬನ್ನಿ.
ಎರಡಲ್ಲವು.
ಬನ್ನಿ ಹಾಗೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎರಡಲ್ಲಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದವೆ. ಅಣ್ಣ ಒಂಚೂರು ಅಲ್ಲಿ ತೋರಿಸಿ, ನನಗೆ ಯಾಕೋ ಡೌಟ್ ಇದೆ. ಎರಡಲ್ಲೇನಾ ನಿಜ?
ಇಲ್ಲ ನೋಡಿ.
ಅಯ್ಯೋ ರಾಮ, ಅಲ್ಲ ಕಾರಣ ಇಷ್ಟು ಬೆಳೆದವೆ, ಇನ್ನೂ ಬರೀ ಎರಡಲ್ಲ ಅಣ್ಣ.
ಸಾಕಿರದ ಹತ್ರ
ಸಾಕರು ಆ ಥರ.
ಆ ಥರ ಸಾಕ್ತಾರೆ ಅಣ್ಣ. ಈಗ ಇಷ್ಟೆಲ್ಲ ಸಾಕ್ತಾರಲ್ಲ ಇವರು, ಇದರಲ್ಲೆಲ್ಲ ವ್ಯವಸಾಯ ಮಾಡ್ತಾರಲ್ಲ, ಎಲ್ಲ ಒಂದು ಕಡೆ ಇಷ್ಟೆಲ್ಲ ನಮಗೆ ಬೇಜಾನ್ ಕ್ರಷರ್ ಇದೆ, ಕೋಟಿಗಟ್ಟಲೆ ದುಡ್ಡಿದೆ, ಎಲ್ಲ ಇದೆ, ಏನಕ್ಕಪ್ಪ ಬೇಕು ಅಂತ ಅನ್ಸಿಲ್ವಾ?
ಏನಪ್ಪಾ ಅಂದ್ರೆ ಸಾವಯವ ಬೆಲ್ಲ ಮಾಡ್ತಾರೆ ಅವರು.
ಓಹೋ ಹೋ, ಆ ಥರ
ಸಾವಯವ ಕೃಷಿ, ಸಾವಯವ ಬೆಲ್ಲ ಅವರೇ ಸ್ವಂತ ಮಾಡಿ ಸೇಲ್ ಮಾಡ್ತಾರೆ ಸಾವಯವ ಬೆಲ್ಲ.
ಈಗ ನಾವ್ ಹೆಂಗೆ ನಮ್ಮ ರಾಮನಗರದಲ್ಲಿ ಆರ್ಗ್ಯಾನಿಕ್ ಅಲ್ಲಿ ಏನು ನವಧಾನ್ಯಗಳನ್ನ ಮಾಡ್ತಾ ಇದ್ದೀವಿ, ಅದೇ ತರ ಇಲ್ಲಿ ಇವ್ರು ಮಾಡ್ತಿದ್ದಾರೆ.
ಆರ್ಗ್ಯಾನಿಕ್ ಬೆಲ್ಲ,
ಅಂದ್ರೆ ಇದು ಆ ಥರ ಅಂದರೆ ಒಂದು ದೊಡ್ಡ ಮಟ್ಟಕ್ಕೆ
ಯಾವುದೇ ಮಿಕ್ಸರ್ ಇಕ್ಕಿಲ್ಲ ಸರ್.
ಹಾಂ
ರೀಚ್ ಮಾಡ್ತಕ್ಕಂಥ ಕೆಲಸ ಇವ್ರು ಮಾಡ್ತಿದ್ದಾರೆ. ನೋಡಿ ಸ್ನೇಹಿತರೆ, ಒಂದು ಖುಷಿ ಪಡೋದೇನು ಅಂದರೆ ನಿಜವಾದ ರೈತರು ಅಂದಾಗ ನೋಡಿ, ಇದು ಒಂದು ರೈತರು ಅಂದ ತಕ್ಷಣ ಎಷ್ಟೋ ಜನಕ್ಕೆ ಏನು ಅನ್ಸ್ಬಿಡುತ್ತೆ ಅಂದರೆ, ಏನು ತಗೊಳ್ಳ, ಅಯ್ಯ ಅಲ್ಲೆಲ್ಲ ಹೋಯ್ತಾನೆ, ಕೆಲಸ ಮಾಡ್ತಾನೆ, ಕೂಲಿ ತಗೊಂಬರ್ತಾನೆ. ಕೂಲಿ ತಗೊಂಬರೋದು ಇಂಪಾರ್ಟೆಂಟ್ ಅಲ್ಲ, ರೈತ ಬೇರೆಯವನಿಗೆ ಕೂಲಿ ಕೊಡಬಲ್ಲ ಅನ್ನೋದಕ್ಕೆ ನೋಡಿ ಇದು ಸಾಕ್ಷಿ. ನಮಗೆ ಖುಷಿ ಕೊಡೋದೇನಂತಂದರೆ ಈ ಥರದವ್ರನ್ನ ಭೇಟಿ ಮಾಡಬೇಕು. ಎಲ್ಲೋ ಹೋಗಿ ಕ್ಯಾಮ್ರಾ ಹಾಕೊಂಡು CCTV ಹಾಕೊಂಡು ಕೂತ್ಕೊಂಡಿರ್ತಕ್ಕಂಥ ಒಂದು ಮನೆಗಳಲ್ಲಿ ಹೋಗಿ ವೀಡಿಯೋ ಮಾಡೋದು, ಯಾರೋ ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರೋ ಎತ್ತುಗಳ ಜೊತೆಲಿ ಹೋಗಿ ವೀಡಿಯೋ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ನಮ್ಮ ಸೋಷಿಯಲ್ ಮೀಡಿಯಾದವ್ರಿಗೆ ಹೇಳ್ತಾರ ಮಾತಿದು. ಡೆಫಿನೆಟ್ಲಿ ಇದನ್ನು ನನ್ನ ಯೂಟ್ಯೂಬ್ನ ನೀವು ತುಂಬ ಜನ ಸೋಷಿಯಲ್ ಮೀಡಿಯಾದವರು ವಾಚ್ ಮಾಡ್ತಾ ಇರ್ತೀರಾ, ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಯಾವತ್ತೇ ಆಗ್ಬೋದು, ಯಾವ ಟೈಮಲ್ಲೇ ಆಗ್ಬೋದು, ನಮಗೆ 101% ಈ ಥರ ರೈತರ ಮನೇಲಿ ವೀಡಿಯೋ ಮಾಡಿ ಅದನ್ನು ಪ್ರತಿ ಜನಗಳಿಗೂ ಕೂಡ ತಿಳಿಸ್ಕೊಡಿ. ತಿಳಿಸ್ಕೊಟ್ಟಾಗ ಏನಾಗುತ್ತೆ ಅಂದರೆ ಅವರು ಮುಂದಿನ ಒಂದು ದಿನಗಳಲ್ಲಿ ಚೇಂಜ್ ಆಗಬೇಕು, ನಾನು ಈ ಥರ ಮಾಡಬೇಕು ಅನ್ನೋದನ್ನು ಅವ್ರಿಗೆ ಬರೋ ಥರ ಮಾಡಿಕೊಡಿ ಅಣ್ಣ. ಆಗ ಒಂದು ವೇಳೆ ಇವರು ಈ ಎತ್ತುಗಳನ್ನ ಕೇಳಿದ್ರೆ ಕೊಡ್ತಾರಾ?
ಸರ್, ಅವ್ರು ಕೇಳ್ಬೇಕು ಸರ್.
ಓಕೆ ಅಣ್ಣ, ಅವ್ರ ಮೊಬೈಲ್ ನಂಬರ್ ಏನಾದ್ರು ಇದೆಯಾ ಅವರು?
ನಂಬರ್ ಐತೆ ನನ್ನ ಹತ್ರ, ಫೋನ್ ಮಾಡಿದ.
ನೋಡಿ ಸ್ನೇಹಿತರೆ, 9901249576 ಅಂತ. ಇವರು ಚಲುವರಾಜಣ್ಣ ಅಂತ,
ಶಾದ್ನಳ್ಳಿ.
ಚಾರ್ನಹಳ್ಳಿ, ಶಾದ್ನಹಳ್ಳಿ,
ಶಾದ್ನಳ್ಳಿ.
ಅವ್ರನ್ನ ಗಾಣು ಚೆಲುವರಾಜಣ್ಣ ಅಂತಾನೆ ಕರೆಯೋದು.
ಗಾಣದ ಚಲುವರಾಜಣ್ಣ ಅಂತ.
ಗಾಂಡು ಚಲೋ ಸರ್.
ನೋಡಿ, ಆರ್ಗಾನಿಕ್ಕು ಏನು ನಮ್ಮ ಹಿರಿಸಭೆಯಲ್ಲಿ ಕೃಷಿ ಬಾರ್ ಅಂಡ್ ರೆಸ್ಟೋರೆಂಟ್ ಸಂದೀಪಣ್ಣ ಇದ್ದಾರೋ, ಆ ಸಂದೀಪಣ್ಣ ಅವ್ರನ್ನ ನಾವು ಏನು ಎಣ್ಣೆ ಗಾಣ ಇಟ್ಟಿರೋದಕ್ಕೆ ಆರ್ಗಾನಿಕ್ ಆಗಿ ಅವರು ಫ್ರೆಶ್ ಆಗಿ ತೆಗಿತಾರೆ ಎಣ್ಣೆನ ಅಂತ ಅಂದ್ಬಿಟ್ಟು ನಾವು ಕರಿತೀವೋ, ಅದೇ ರೀತಿ ಈ ಏನು ಸಾವಯವ ಗೊಬ್ಬರವನ್ನು ಮಾಡಿಕೊಂಡು ಯಾವುದೇ ಒಂದು ಕೆಮಿಕಲ್ನ ಬಳಸ್ತೇನೆ ಬೆಲ್ಲವನ್ನು ಮಾಡ್ತಿರ್ತಕ್ಕಂಥ ಈ ಚೆಲುವರಾಜಣ್ಣ ಅವ್ರಿಗೆ ನಿಜವಾಗ್ಲೂ ನಾವು ಒಂದ್ಸತಿ ಭೇಟಿ ಮಾಡೋಣ. ಅವರ ಆಲೆ ಮನೆಗೂ ಕೂಡ ಒಂದಿನ ಭೇಟಿ ಕೊಡೋಣ, ಖುಷಿ ಆಗುತ್ತೆ. ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಈ ಎತ್ತುಗಳು ಎರಡಲ್ಲೆತ್ತು ಮತ್ತು ಹಾಲಲ್ಲೆತ್ತು ಎರಡೂ ಕೂಡ ಅವರವೇನೆ. ಏನು ನಾನು ತೋರಿಸಿರ್ತೀನಿ. 90% ನಾನು ಎತ್ತುಗಳನ್ನು ನೋಡಬೇಕಾದ್ರೆ ನಾನು ಅಬ್ಸರ್ವ್ ಮಾಡ್ತಾ ಹೋಗ್ತೀನಿ, ಯಾವುದೇ ಸುಳಿಗಳು ಇರೋದಿಲ್ಲ. ಆಗೊಂದು ವೇಳೆ ಸುಳಿ ಇದ್ದರೆ ನಾನೇ ಕೂಡ ಅವ್ರಿಗೆ ತಿಳಿಸಿರ್ತೀನಿ, ಅಣ್ಣ ಇಂಥ ಸುಳಿ ಇದೆಯಾ, ಇದನ್ನು ನಮ್ಮ ರೈತರಿಗೆ ತಿಳಿಸ್ಬೋದಾ ಅಂತ. ನೋಡ್ತಾ ಇರ್ಬೋದು ನೀವು ಇವತ್ತು ಎಷ್ಟು ಚೆನ್ನಾಗಿ ಒಂದು ಎತ್ತುಗಳು ಇದ್ದಾವೆ ಅಂತ. ಏನು ಸಣ್ಣ ಬಾಲದ ಎತ್ತು ಇವತ್ತು ಸ್ವಲ್ಪ ಓವರ್ಲೋಡ್ ಮಾಡಿದ್ದಾರೆ. ಯಾತಕ್ಕೆ ಅಂತಂದರೆ ಈ ಓವರ್ಲೋಡ್ ಆಗಿರೋದ್ರಿಂದ ಎತ್ತು ಸ್ವಲ್ಪ ಮೋಟ್ ಕಾಣಿಸ್ತವೆ. ಮುಂದಿನ ದಿನಗಳಲ್ಲಿ ಇದನ್ನೇನಾರು ಸ್ವಲ್ಪ ಕಡಿಮೆ ಮಾಡಿದ್ರೆ ಇದರಷ್ಟು ಉದ್ದಾಪನ ಇರ್ತಕ್ಕಂಥ ಎತ್ತುಗಳು ಸಿಗಲ್ಲ. ಡ್ರಾಪಲ್ಲಾಗ್ಬೋದು, ಒಂದು ಜಾತಿ ಕುಲದಲ್ಲಾಗ್ಬೋದು, ಎಲ್ಲದರಲ್ಲೂ ಕೂಡ ಒಂದು ತುಂಬ ಒಳ್ಳೆ ಗುಣಮಟ್ಟದಲ್ಲಿವೆ. ನನಗೆ ತುಂಬ ಒಂದು ಖುಷಿಯಾಗಿದೆ. ಓಕೆ, ಬನ್ನಿ ಸ್ನೇಹಿತರೆ. ಹಾಗೇನೆ ಅಣ್ಣ, ಓಕೆ, ಚೆಲುವರಾಜಣ್ಣ ಅವ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮಗೂ ಅಷ್ಟೇ. ನೆನ್ನೆ ಮುಂದಿನ ದಿನಗಳಲ್ಲಿ ನಮ್ಮ ರೈತರು ಯಾವ ಮಟ್ಟಕ್ಕೆ ಒಂದು ರೈತರ ಜೀವನ ಇದೆಯೋ ಅದನ್ನು ಚೇಂಜಸ್ ಮಾಡ್ಕೋಬೋದು. ಏನು ಆರ್ಗ್ಯಾನಿಕ್ಕಾಗಿ ನಾವು ಪ್ರತಿ ಪದಾರ್ಥಗಳನ್ನು ನಾವು ಬೆಳೀತಾ ಹೋದರೆ ಅದರಿಂದ ಒಂದು ಒಳ್ಳೆ ಆರೋಗ್ಯ ಸಿಗುತ್ತೆ ಅನ್ನೋದಕ್ಕೆ ಚೆಲುವರಾಜಣ್ಣ ಅವರು ಕೂಡ ಸಾಕ್ಷಿಯಾಗಿದ್ದಾರೆ. ಓಕೆ, thank you ಅಣ್ಣ.
ಆಯ್ತು, thank you.